ನನ್ನ ಹೆಸರು ಮುತ್ತುರಾಜ, ಮನೆಯ ದೊಡ್ಡಣ್ಣ. ಮುತ್ತುರಾಜನಿಗೆ ಯಾವಾಗಲೂ ಒಂದೇ ಒಂದು ಕನಸಿರುತ್ತೆ, ಮನೆ ಯಾವಾಗಲೂ ತುಂಬ ಖುಷಿಯಾಗಿರಬೇಕು, ನೆಮ್ಮದಿಯಾಗಿರಬೇಕು, ತಮ್ಮಂದರು ತುಂಬ ನೆಮ್ಮದಿಯಿಂದ ಮೂರು ಹೊತ್ತು ಊಟ ಮಾಡಿಕೊಂಡು ನಗ್ನಗ್ತಾ ಖುಷಿ ಖುಷಿಯಾಗಿರಬೇಕು ಅನ್ನೋ ಒಂದೇ ಒಂದು ಆಸೆ ಮುತ್ತುರಾಜನಿಗೆ. ಸೊ ಮನೆಯಲ್ಲಿ ತುಂಬ ಸಮಸ್ಯೆಗಳಿದ್ರು ಒಂದಲ್ಲ ಒಂದಿನ ಒಳ್ಳೆ ಟೈಮು, ಒಳ್ಳೆ ದಿನ ನಮಗೂ ಬರುತ್ತೆ ಅಂತ ಒಂದು ಆಶಾಭಾವನೆ ಇಟ್ಕೊಂಡಿರುವಂಥ ಒಬ್ಬ ವ್ಯಕ್ತಿ ಅಂದರೆ ನಾನು ಮುತ್ತುರಾಜ, ನನ್ನ ಎರಡನೇ ತಮ್ಮ.
ನನ್ನ ಹೆಸರು ಸತ್ಯ ಹರಿಶ್ಚಂದ್ರ. ಹರಿಶ್ಚಂದ್ರ, ಹರಿ ಏನು ಬೇಕಾದರೂ ಕರಿಬೋದು. ಇಲ್ಲಿ ಅಣ್ಣ ಹೆಂಗೆ ಅಂದರೆ ದೇವ್ರಿದ್ದಾನೆ, ಏನೋ ಒಂದು ಒಳ್ಳೇದು ಮಾಡ್ತಾನೆ, ಕಾಯೋಣ ಅನ್ನೋ ಒಂದು ಪೇಷನ್ಸ್ ಇಟ್ಕೊಂಡಿರ್ತಾನೆ ಯಾವಾಗಲೂ. ಬಟ್ ಹರಿಶ್ಚಂದ್ರ ಹೆಂಗೆ ಅಂದರೆ ಅವ್ನು ಕೊಡೋಕ್ಕಿಂತ ಮುಂಚೆ ನಾವೇ ಆಪರ್ಚುನಿಟಿನ ಕ್ರಿಯೇಟ್ ಮಾಡ್ಕೊಂಬೋಣ, ನಾವೇ ನುಗ್ಗೋಣ, ಏನೋ ಒಂದು ಆಗುತ್ತೆ, ಏನೂ ಆಗದೆ ಇರಲ್ಲ ಅನ್ನೋ ಪಾತ್ರ ಹರಿಶ್ಚಂದ್ರದ್ದು.
ಎಲ್ರಿಗೂ ನಮಸ್ಕಾರ. ನಾನು ಕಂಠೀರವ. ಹರಿ ಹೇಳ್ದಂಗೆ ಒಳ್ಳೆ ಆಪರ್ಚುನಿಟಿ ಸಿಗ್ಬೋದು, ಒಳ್ಳೇದಾಗ್ಬೋದು, ಅದೆಲ್ಲ ಈ ಮನೆಗೆ ಆಗಲ್ಲ. ಅದು ಸತ್ಯ, ಅದು ನನಗೆ ಮಾತ್ರ ಗೊತ್ತು. ಸತ್ಯ ಕಹಿ ಅಂತಾರಲ್ಲ, ಆ ಥರ ಅದು ಕಹಿನೇ, ಅದು ನಾವು ಒಪ್ಕೋಬೇಕು. ಬಟ್ ಇವ್ರು ಯಾರೂ ಒಪ್ಕೊಳ್ಳಲ್ಲ. ಹಾಗೆ ನನ್ನ ಪಾತ್ರ.
ನನ್ನ ಹೆಸರು ಮಯೂರ. ನಾನಿನ್ನೂ ಓದ್ತಾ ಇದ್ದೀನಿ. ಜೀವನದ ಬಗ್ಗೆ ಅಷ್ಟು ಕ್ಲಾರಿಟಿ ಇಲ್ಲ. ಬಟ್ ಒಂದೇನು ಅಂದರೆ ನಮ್ಮ ಅಣ್ಣನ ಮದುವೆ ಆಗಬೇಕು, ಮನೆಗೊಬ್ಬರು ಅತ್ತಿಗೆ ಬರಬೇಕು, ಅದೇ ನನ್ನ ಆಸೆ.
ನಾನು ಚಂದನ, ನಾನು ಆರ್ಕಿಟೆಕ್ಚರ್ ಓದಿದ್ದೀನಿ. ತುಂಬ ದೊಡ್ಡ ದೊಡ್ಡ ಕನಸುಗಳನ್ನ ಇಟ್ಕೊಂಡಿದ್ದೀನಿ. ಕಡಿಮೆ ದುಡ್ಡಲ್ಲಿ ಜನರಿಗೆ ಮನೆ ಕಟ್ಟಿಸ್ಬೇಕು, ಸೇವೆ ಮಾಡಬೇಕು ಅನ್ನೋದೇ ನನ್ನ ಕನಸು. ಆದರೆ ಇವಾಗ ಈ ಮನೆಗೆ ಬಂದು ಸೇರ್ಕೊಂಡಿದ್ದೀನಿ. ದೇವರೇ ಗತಿ, ಏನಾಗತ್ತೆ ಗೊತ್ತಿಲ್ಲ. ನಿಮ್ಮೆಲ್ಲರ ಆಶೀರ್ವಾದದಿಂದ ಮನೇನ ಗಂಧದ ಗುಡಿ ಮಾಡಬಹುದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ.